ಅನಗತ್ಯವಾಗಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಹ ಸರ್ ಹಿಂದವಾಗಿ ನಗತಿವಾಗಿ ಚೀಟ್ ಇದೆ ಸರ್ ಅವರು ತಕಕಿದರೋ ನ್ಯಾಷನಲ್ ಫ್ಲ್ಯಾಗ್ ಅಥವಾ ಕರ್ನಾಟಕ ಬಟ್ ನಾವು ವಿರೋಧ ಇಲ್ಲ ಯಾವುದೇ ಜಾಂಡ್ ಮಾಡೋಕ್ಕಿಲ್ಲ ನಾಳೆ ಒಂದು ಮಾಡಬೇಕು ಮಾಡೋಕ್ಕಾಗಲಿ ಸೊ ಅದಕ್ಕೆ ಯಾವ ಪರ್ಮಿಷನ್ ತಗೊಂಡಿದ್ರು ಅದನ್ನು ಆ ಪಾವನ ಮಾಡಬೇಕು ಅದಕ್ಕೆ ಅವರು ಜಿಲ್ಲಾಡಳಿತ ಸರ್ ಅಶೋಕ್ ಅವ್ರು ಹೋಗ್ತಾರೆ ಕುಮಾರಸ್ವಾಮಿ ಅವರು ಹೋಗ್ತಾರೆ ಹೋಗಿ ಪ್ರೊಟೆಸ್ಟ್ ಮಾಡಿ ಪ್ರಚೋದನೆ ಆಗ್ತಾ ಇದೆ ಅಂತ ಅವರೇ ಪ್ರಚೋದನೆ ಮಾಡ್ತಾ ಇದ್ದಾರೆ ಪ್ರಚೋದನೆ ಅಂದರೆ ಏನು ಏನು ಯಾತಿಗೆ ಮಾಡ್ತಾ ಇದಾರೆ ಯಾಕ್ರಿ ಮಾಡ್ತಾ ಇದಾರೆ ವೈದ್ಯ ಇನ್ವೆಸ್ಟಿಗೇಟಿಂಗ್ ವಾಟ್ಫಾರ್ ಎಲೆಕ್ಷನ್ ಬರ್ತಾ ಇದೆ ಅದಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇರ್ತಾರೆ ನಮ್ದೇನು ತಕರಾರಿಲ್ಲ ಅವ್ರು ಯಾವ ಪಂಚಾಯತಿ ಅವರು ಏನು ಪರ್ಮಿಷನ್ ಕೊಟ್ಟಿದ್ದರು ಅದ್ರ ಪ್ರಕಾರ ನಡ್ಕೊಂಡಿದ್ರು ಜಿಲ್ಲಾಡಳಿತ ಯಾಕೆ ಇಂಟರ್ಫಿಯರ್ ಆಯ್ತಿದ್ರು ಅವರು ಸಿದ್ದರಾಮಯ್ಯ ಹಿಂದೂ ವಿರೋಧಿ ಹನುಮ ಧ್ವಜ ವಿರೋಧಿ ಅಂತ ಹೋಗ್ತಾ ಇದ್ದಾರೆ ಹೇಳಕ್ಕೆ ಅದಕ್ಕೆ ಹಿಂದೂ ವಿರೋಧಿ ಐ ಲವ್ ಆಲ್ ಐ ಲವ್ ಆಲ್ ಪೀಪಲ್ ಫ್ರಮ್ ಆಲ್ ರಿ ಗೊತ್ತಾಯ್ತು ಎಲ್ಲ ಪ್ರಜಾ ಹೆಚ್ಚಿ ಸೆಕ್ಯುಲರಿಸ್ ಅಂದ್ರೆ ಏನು ಏನಾದ್ರೂ ಸೆಕ್ಯುಲರಿಸಂ ಅಂದ್ರೆ ಸಂವಿಧಾನದಲ್ಲಿ ಏನ್ ಹೇಳಿದ್ದಾರೆ ಸಹ ಬಾಳ್ವೆ ಸಹಬಾಳ್ವೆ ಸಹ ಬಾಳ್ವೆ